ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸೋಲೆ ಗೆಲುವಿನ ಮೆಟ್ಟಿಲು ಅನ್ನೋದು ಅಕ್ಷರಶಃ ನಿಜ. ಬರೀ ಗೆಲುವೇ ಬೇಕು, ಸೋಲು ಬರಲೇಬಾರ್ದು ಅಂದರೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಸಾಧಕನ ಹಿಂದೆ ಇರೋದು ಬಹುಪಾಲು ಸೋಲಿನ ಕತೆಗಳೇ. Thomas Alva Edison, Albert Einstein, Steve Jobs, ಅಷ್ಟೇ ಯಾಕೆ Dhirubhai Ambani, Dr Abdul Kalam, Amitabh Bachchan ಇವರೆಲ್ಲ ಜೀವನದಲ್ಲಿ ಸೋತು ಗೆದ್ದವರೇ. ಈ ಪ್ರಪಂಚದಲ್ಲಿ ಯಾರೂ ಕಷ್ಟಪಡದೆ ಮುಂದೆ ಬಂದಿಲ್ಲ. ಹಿಂದೊಂದು ದಿನ ಸೋತವರೇ ಇಂದು ಮಹಾನ್ ಸಾಧಕರಾಗಿದ್ದಾರೆ. ತಾಳ್ಮೆ, ಛಲ, ಆತ್ಮವಿಶ್ವಾಸ, ಸತತ ಪ್ರಯತ್ನ ಇದ್ರೆ ಸಾಮಾನ್ಯ ವ್ಯಕ್ತಿಯು ಸರ್ವಶ್ರೇಷ್ಠನಾಗಬಲ್ಲ. ಇದಕ್ಕೆ ಉತ್ತಮ ಉದಾಹರಣೆ ಅಂದರೆ UPSC ಪರೀಕ್ಷೆಯಲ್ಲಿ 644ನೇ Rank ಪಡೆದ ಶಾಂತಪ್ಪ ಕುರುಬರ. ಇವರು ಪಿಯುಸಿಯಲ್ಲಿ 3 ಬಾರಿ ಫೇಲ್ ಆಗಿದ್ದಂಥವರು. UPSCಯ ಮೊದಲ 5 ಪ್ರಯತ್ನಗಳಲ್ಲಿ ಇಂಟರ್ವ್ಯೂಗೂ ಸೆಲೆಕ್ಟ್ ಆಗಿರಲಿಲ್ಲ. 6 ಮತ್ತು 7ನೇ ಪ್ರಯತ್ನದಲ್ಲಿ ಮೇನ್ ಎಕ್ಸಾಮ್ ಮತ್ತು ಇಂಟರ್ವ್ಯೂಗೆ ಅರ್ಹತೆ ಪಡೆದಿದ್ರೂ ಸೆಲೆಕ್ಟ್ ಆಗಿರಲಿಲ್ಲ. ಹೀಗೆ ಜೀವನದಲ್ಲಿ ಪದೇ ಪದೇ ಸೋಲು ಎದುರಾದಾಗ ಎಷ್ಟೋ ಜನರು ಕುಗ್ಗಿ ಹೋಗಿಬಿಡ್ತಾರೆ. ಜೀವನ ಮುಗ್ದೇ ಹೋಯ್ತು ಅಂತ ಖಿನ್ನತೆಗೆ ಒಳಗಾಗ್ತಾರೆ. ಆದ್ರೆ ಶಾಂತಪ್ಪ ಹಾಗೆ ಮಾಡಲಿಲ್ಲ. ಮನುಷ್ಯ ಆಶಾವಾದಿಯಾಗಿದ್ರೆ ಮಾತ್ರ ಬದುಕು ಸುಂದರವಾಗಿರುತ್ತೆ ಅಂತ ನಂಬಿದ್ದ ಅವರು ಎಲ್ಲವನ್ನು ಸವಾಲಾಗಿ ಸ್ವೀಕರಿಸಿ ಮರಳಿ ಯತ್ನವ ಮಾಡು ಅಂತಾರಲ್ಲ, ಹಾಗೆ 8ನೇ ಪ್ರಯತ್ನದಲ್ಲಿ ಯಶಸ್ಸು ಕಂಡಿದ್ದಾರೆ. ಯಾವುದೇ ಕೋಚಿಂಗ್ ಪಡೆಯದೆ ಕನ್ನಡದಲ್ಲಿ UPSC ಪರೀಕ್ಷೆ ಬರೆದು ಪಾಸ್ ಆಗಿರುವುದು ಮತ್ತೊಂದು ವಿಶೇಷ. Shantappa kurubar Ballari ಜಿಲ್ಲೆಯ kurugod ತಾಲೂಕಿನ ಹೊಸ ಗೇಣಿಕೆಹಾಳು ಗ್ರಾಮದಲ್ಲಿ ಹುಟ್ಟಿದ್ದು. ಕಡು ಬಡತನ ಕುಟುಂಬದಲ್ಲಿ ಹುಟ್ಟಿದ್ದ ಶಾಂತಪ್ಪ 1 ವರ್ಷದಲ್ಲೇ ತಂದೆಯನ್ನು ಕಳೆದುಕೊಂಡ್ರು. ಆಗ ತಾಯಿ ಕೂಲಿ ಕೆಲಸ ಮಾಡಿ ಮಗನನ್ನ 10ನೇ ತರಗತಿವರೆಗೆ ಊರಿನ ಸರ್ಕಾರಿ ಶಾಲೆಯಲ್ಲೇ ಓದಿಸಿದ್ರು. ನಂತರ ಬಳ್ಳಾರಿಯ ಸರ್ಕಾರಿ ಮುನ್ಸಿಪಲ್ ಕಾಲೇಜಿಗೆ ಸೇರಿಕೊಂಡ ಶಾಂತಪ್ಪ ಸೆಕೆಂಡ್ PUCಯಲ್ಲಿ ಫೇಲ್ ಆದ್ರು. ಆಗ ತಾಯಿ ಜೊತೆ ಕೂಲಿ ಕೆಲಸಕ್ಕೆ ಹೋಗ್ತಿದ್ರು. ಆದ್ರೆ ಮಗ ಕೂಲಿ ಕೆಲಸ ಮಾಡೋದು ತಾಯಿಗೆ ಇಷ್ಟವಿರ್ಲಿಲ್ಲ. ನಾನು ಸಾಯೋವರೆಗೂ ಬೇಕಾದ್ರೂ ಕಷ್ಟಪಡ್ತೀನಿ, ನೀನು ಓದಿ ಒಳ್ಳೆ ಕೆಲಸದಲ್ಲಿ ಇರಬೇಕೆಂಬುದೇ ನನ್ನ ಆಸೆ ಅಂತ ತಾಯಿ ಹೇಳ್ತಾಳೆ. ಅವತ್ತೇ ತಾಯಿಗೆ ಮಾತು ಕೊಟ್ಟ ಶಾಂತಪ್ಪ ಕಷ್ಟಪಟ್ಟು ಓದಿ PUCಯಲ್ಲಿ 39% ಅಂಕ ಪಡೆದು ಪಾಸಾದ್ರು. ವೀರಶೈವ ಕಾಲೇಜಿನಲ್ಲಿ BSc ಶಿಕ್ಷಣ ಪಡೆದ ಅವರು KAS ಪರೀಕ್ಷೆ ಬರೆದು ಸರ್ಕಾರಿ ಕೆಲಸವನ್ನು ಗಿಟ್ಟಿಸಿಕೊಂಡ್ರು. 2016ರಲ್ಲಿ ಪೊಲೀಸ್ ಇಲಾಖೆಗೆ ಸೇರಿದ್ದ ಶಾಂತಪ್ಪ ಕೆಲಸ ಸಿಕ್ತು ಅಂತ ಕೈಕಟ್ಟಿ ಕೂರಲಿಲ್ಲ.
IAS ಅಧಿಕಾರಿ ಆಗಬೇಕೆಂಬುದು ಅವರ ಜೀವನದ ಬಹುದೊಡ್ಡ ಕನಸಾಗಿತ್ತು. ಹೀಗಾಗಿ ಪಿಎಸ್ಐ ಕರ್ತವ್ಯದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಆರಂಭಿಸಿದ್ರು. ಪ್ರತಿ ವರ್ಷವೂ UPSC ಪರೀಕ್ಷೆಗೆ ಅರ್ಜಿ ಸಲ್ಲಿಸಿ ಹಗಲಿರುಳು ಕಷ್ಟಪಟ್ಟು ಓದ್ತಾ ಇದ್ರು. ಆದರೆ ಪ್ರತಿ ಬಾರಿಯೂ ಅವರಿಗೆ ಸೋಲೇ ಎದುರಾಗುತ್ತಿತ್ತು. 7 ಬಾರಿ ಫೇಲ್ ಆಗಿದ್ದ ಶಾಂತಪ್ಪಗೆ 8ನೇ ಬಾರಿ ಗೆಲ್ಲುವ ನಿರೀಕ್ಷೆಯೇ ಇರಲಿಲ್ಲ. ಕುಟುಂಬದವರಿಗೆ ನಿರಾಸೆ ಆಗೋದು ಬೇಡ ಅಂತ ಊರಿಗೆ ಕಳಿಸಿದ್ರಂತೆ. ತಮ್ಮ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡಿದ್ರಂತೆ. ತಮ್ಮ ಸ್ನೇಹಿತ ಹೇಳಿದ್ದಾಗಲೇ UPSC ಪರೀಕ್ಷೆಯಲ್ಲಿ ಪಾಸಾದ ವಿಷಯ ಗೊತ್ತಾಗಿದ್ದು ಅಂತಾರೆ. ಅಚ್ಚರಿಯ ವಿಷಯ ಏನಂದ್ರೆ, ಶಾಂತಪ್ಪಗೆ ಪಿಯುಸಿಯವರೆಗೂ ಓದಿನ ಬಗ್ಗೆ ಆಸಕ್ತಿಯೇ ಇರಲಿಲ್ಲ. ಎಲ್ಲರೂ ಓದ್ತಾ ಇದ್ದಾರೆ, ನಾನೂ ಓದ್ತಾ ಇದ್ದೀನಿ ಅಷ್ಟೇ ಅಂತ ಆಲಸ್ಯ ವಹಿಸಿ PUC fail ಆಗಿದ್ರು. ಯಾವಾಗ ಫೇಲ್ ಆದ್ರೋ ಆಗ ಒಂದು ವರ್ಷದಲ್ಲಿ ಆದಂತಹ ಅವಮಾನಗಳು, ವೇದನೆಗಳು ಅವರ ಜೀವನವನ್ನೇ ಬದಲಾಯಿಸಿಬಿಡ್ತು. ಬಹುಶಃ ಪಿಯುಸಿಯಲ್ಲಿ ಫೇಲ್ ಆಗಿಲ್ಲದಿದ್ರೆ ಇವತ್ತು UPSCಯಲ್ಲಿ ಸಾಧನೆ ಮಾಡೋಕೆ ಆಗ್ತಾ ಇರ್ಲಿಲ್ವೇನೋ ಅಂತ Shantappa Kurubara ಹೇಳ್ಕೊಳ್ತಾರೆ. ಇವತ್ತು ತನ್ನ ತಾಯಿಗೆ ಕೊಟ್ಟ ಮಾತನ್ನು ಶಾಂತಪ್ಪ ಉಳಿಸಿಕೊಂಡಿದ್ದಾರೆ. ಈಗ ಅವರ ಮುಂದಿರುವ ಏಕೈಕ ಗುರಿ ಅಂದ್ರೆ ಬಡವರಿಗೆ ಸಾಧ್ಯವಾದಷ್ಟು ಸೇವೆ ಮಾಡೋದಷ್ಟೇ. ಸ್ನೇಹಿತರೆ, ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ರೆ ಮಾರ್ಗವೂ ಉಂಟು ಎಂಬ ಅಣ್ಣವರ ಹಾಡಿನ ಸಾಲಿನಂತೆ ಸತತ ಪ್ರಯತ್ನ, ನಿರ್ದಿಷ್ಟ ಗುರಿ ಇದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಅದೆಷ್ಟೋ ಯುವಕರಿಗೆ ಶಾಂತಪ್ಪ ಸ್ಫೂರ್ತಿ ಅಂದ್ರೂ ತಪ್ಪಾಗಲ್ಲ. ಇದಿಷ್ಟು Shantappa Kurubara ಅವರ ಕುರಿತು ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದ್ರೆ ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.